Mangaluru ನಗರದ ಕೆಎಸ್ ರಾವ್ ರಸ್ತೆಯ ನಲಪಾಡ್ ಅಪ್ಸರಾ ಛೇಂಬರ್ಸ್ ಕಟ್ಟಡದಲ್ಲಿ ಕ್ಯಾಮರಾ ಸೇಲ್ ಸರ್ವಿಸ್ ಮತ್ತು ಎಸೆಸರೀಸ್ಗೆ ಸಂಬಂಧಿಸಿದ ನೂತನ ಮಳಿಗೆ ಕ್ಯಾಮರಾ ಕನೆಕ್ಟ್ ರವಿವಾರ ಶುಭಾರಂಭಗೊಂಡಿತು. ಸೌತ್ ಕೆನರಾ ಫೋಟೋಗ್ರಾಫರ್ಸ್ ಅಸೋಸಿಯೇಷನ್ ಅಧ್ಯಕ್ಷರಾದ ಪದ್ಮಪ್ರಸಾದ್ ಜೈನ್ ಅವರು ಮಳಿಗೆಯನ್ನು ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಇಂದು ದಿನದಿಂದ ದಿನಕ್ಕೆ ಹೊಸ ಹೊಸ ಆವಿಷ್ಕಾರಗಳು ನಡೆಯುತ್ತಿದೆ. ಇದರೊಂದಿಗೆ ನಾವು ಕೂಡ ಬದಲಾಗಬೇಕಾದ ಅಗತ್ಯವಿದೆ. ರೋಲ್ ಕ್ಯಾಮರಾದಿಂದ ಡಿಜಿಟಲ್ ಕ್ಯಾಮರಾ, ಇದೀಗ ಮಿರರ್ಲೆಸ್ ಕ್ಯಾಮರಾದವರೆಗೆ ಮುಂದುವರೆದಿದೆ. ಕ್ಯಾಮರಾ ಕನೆಕ್ಟ್ ಸಂಸ್ಥೆಯಲ್ಲಿ ಛಾಯಾಗ್ರಹಣಕ್ಕೆ ಸಂಬಂಧಿಸಿದ ಎಲ್ಲ ಪರಿಕರಗಳು ದೊರೆಯಲಿದ್ದು, ದಕ್ಷಿಣ ಕನ್ನಡ, ಉಡುಪಿ, ಕಾಸರಗೋಡು ಜಿಲ್ಲೆಯ ಛಾಯಾಗ್ರಾಹಕರಿಗೆ ಇದರಿಂದ ಹೆಚ್ಚಿನ ಅನುಕೂಲವಾಗಲಿದೆ ಎಂದರು.
ಎಲ್ಲರಿಗೂ ನಮಸ್ಕಾರ. ಕ್ಯಾಮರಾ ಕನೆಕ್ಟ್ ಇವತ್ತು ತಂತ್ರಜ್ಞಾನದ ಯುಗ. ತಂತ್ರಜ್ಞಾನ ದಿನದಿಂದ ದಿನಕ್ಕೆ ಬದಲಾಗ್ತಾ ಬದಲಾಗ್ತಾ ಹೋಗ್ತಾ ಇದೆ. ಆ ತಂತ್ರಜ್ಞಾನದೊಂದಿಗೆ ನಾವು ಕೂಡ ಬದಲಾಗಬೇಕಾಗಿದೆ. ಇವತ್ತು ರೋಲ್ ಕ್ಯಾಮರಾದಿಂದ ಹಿಡಿದು ಡಿಜಿಟಲ್ ಕ್ಯಾಮರಾ, ಮಿರರ್ಲೆಸ್ ಕ್ಯಾಮರಾದವರೆಗೆ ನಾವು ಮುಂದುವರೆದಿದ್ದೇವೆ. ಈ ದಿವಸ ನಮ್ಮ ಎಸ್ ಕೆ ಪಿಯ ನಿಕಟಪೂರ್ವ ಜಿಲ್ಲಾಧ್ಯಕ್ಷರಾದಂತಹ ಆನಂದ್ ಬಂಟ್ವಾಳ್ ಅವರು, ಅದೇ ರೀತಿ ಎಸ್ ಕೆ ಪಿಗೆ ಸದಾ ಪ್ರೋತ್ಸಾಹವನ್ನು ನೀಡುತ್ತಿರುವಂತಹ ಭರತ್ ಅವರು, ಅದೇ ರೀತಿ ನಿತಿನ್ ಶೆಟ್ಟಿಯವರು ಸೇರಿಕೊಂಡು ಕ್ಯಾಮರಾ ಕನೆಕ್ಟ್ ಎಂಬ ಸಂಸ್ಥೆಯನ್ನು ಇವತ್ತು ಆರಂಭ ಮಾಡಿದ್ದಾರೆ. ಈ ಸಂಸ್ಥೆ ಮಂಗಳೂರಿನ ಹೃದಯ ಭಾಗದಲ್ಲಿದ್ದು ಒಂದು ಸುಸಜ್ಜಿತವಾದ ಎಲ್ಲ ಛಾಯಾಗ್ರಹಣಕ್ಕೆ ಸಂಬಂಧಪಟ್ಟಂತಹ ಕ್ಯಾಮರಾದಿಂದ ಹಿಡಿದು ಎಲ್ಲ ಪರಿಕರಗಳು ಒಂದೇ ಸೂರಿನಲ್ಲಿ ದೊರೆಯುವಂತಹ ಒಂದು ಉತ್ತಮ ಮಳಿಗೆ ಇದಾಗಿದೆ. ದಕ್ಷಿಣ ಕನ್ನಡ, ಉಡುಪಿ, ಕಾಸರಗೋಡು ಜಿಲ್ಲೆಯ ಎಲ್ಲ ಛಾಯಾಗ್ರಾಹಕರಿಗೆ ಇದೊಂದು ಬಹಳ ಆ, ಹೃದಯ ಭಾಗದಲ್ಲಿರತಕ್ಕಂತಹ ಒಂದು ಸಂಸ್ಥೆ. ಭಾಗಶಃ ಎಲ್ಲ ಪರಿಕರಗಳು ಒಂದೇ ಸೂರಿನಲ್ಲಿ ಇರುವುದರಿಂದ ಎಲ್ಲ ಜಿಲ್ಲೆಯ ಎರಡು ಜಿಲ್ಲೆಯ ಛಾಯಾಗ್ರಾಹಕರು ಇದರ ಸದುಪಯೋಗವನ್ನು ಪಡೆದುಕೊಳ್ಳಿ ಮತ್ತು ಈ ಸಂಸ್ಥೆಯಿಂದ ಇನ್ನಷ್ಟು ಉತ್ತಮವಾದಂತಹ ಸೇವೆ ಲಭಿಸಲಿ. ಅದೇ ರೀತಿ ಅದರ ಸೇವೆಯ ಅಂಗವಾಗಿ ಇವತ್ತು ಆ್ಯಪ್ ಹಾಗೆ ಅಡ್ವಾನ್ಸ್ ಆಗಿ ನಾವು ಏನೆಲ್ಲ ಆಗ್ತೇವೆ ಅನ್ನೋದರ ಬಗ್ಗೆ ಆ್ಯಪ್ ಕೂಡ ಇವತ್ತು ಉದ್ಘಾಟನೆಗೊಂಡಿದೆ. ಈ ಸಂಸ್ಥೆಯನ್ನ ಆರಂಭ ಮಾಡಿದಂತಹ ಆನಂದ್ ಬಂಟ್ವಾಳ್ ಅವರಿಗೆ ಹಾಗೂ ಭರತ್ ಅವರಿಗೆ, ನಿತಿನ್ ಶೆಟ್ಟಿ ಅವರಿಗೆ ಹಾಗೂ ಅವರ ಕುಟುಂಬದವರಿಗೆ ಶುಭವನ್ನ ಈ ಸಂದರ್ಭದಲ್ಲಿ ಹಾರೈಸುತ್ತಾ ಈ ಒಂದು ಸಂಸ್ಥೆ ಉತ್ತರೋತ್ತರವಾದ ಅಭಿವೃದ್ಧಿಯನ್ನ ಹೊಂದಲಿ ಅಂತ ಆ ಭಗವಂತನಲ್ಲಿ ಪ್ರಾರ್ಥಿಸಿ ನನ್ನೆರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಎಸ್ ಕೆ ಪಿ ಎ.
ಅಸೋಸಿಯೇಷನ್ನ ಪ್ರಧಾನ ಕಾರ್ಯದರ್ಶಿ ದಯಾನಂದ ಬಂಟ್ವಾಳ ಅವರು ವೆಬ್ಸೈಟ್ ಹಾಗೂ ಮಂಗಳೂರು ವಲಯ ಅಧ್ಯಕ್ಷರಾದ ಹರೀಶ್ ಅಡ್ಯಾರ್ ಆ್ಯಪ್ ಬಿಡುಗಡೆಗೊಳಿಸಿ ಶುಭ ಕೋರಿದರು.
ಎಲ್ರಿಗೂ ನಮಸ್ಕಾರ. ಕ್ಯಾಮರಾ ಕನೆಕ್ಟ್ ಇದರ ವೆಬ್ಸೈಟನ್ನು ಉದ್ಘಾಟನೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ನಿಮ್ಗೆಲ್ಲರಿಗೂ ಪ್ರಥಮವಾಗಿ ಕೃತಜ್ಞತೆಗಳನ್ನು ಅರ್ಪಿಸ್ತೇನೆ. ಇನ್ನು ಛಾಯಾಗ್ರಹಣ ಕ್ಷೇತ್ರದಲ್ಲಿ ಬಹಳಷ್ಟು ವರ್ಷ ಅನುಭವ ಇರುವ, ಛಾಯಾಗ್ರಹಣದಲ್ಲಿ ಪ್ರತಿಯೊಂದು ಹಂತಗಳನ್ನು ಯಶಸ್ವಿಯಾಗಿ ನಿರ್ವಹಿಸಿದಂಥ ನನ್ನ ಆತ್ಮೀಯ ಮಿತ್ರ ಆನಂದ್ರವರು ಮತ್ತು ಈ ಪರಿ ಛಾಯಾಗ್ರಹಣ ಕ್ಷೇತ್ರದ ಪರಿಕರಗಳ ಕ್ಷೇತ್ರದಲ್ಲಿ ಬಹಳಷ್ಟು ಅನುಭವ ಇರುವಂತಹ ಶ್ರೀ ಭರತ್ರವರು, ಅದರಂತೆ ನಿತಿನ್ ರವರು ಮೂವರು ಕೂಡಿ ಕೂಡಿ ಈ ಒಂದು ಸಂಸ್ಥೆಯನ್ನ ಆರಂಭಿಸಿದ್ದಾರೆ. ಬಹುಶಃ ಆನಂದರಿಗೆ ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಯ ಎಲ್ಲ ಛಾಯಾಗ್ರಾಹಕರ ಆದಷ್ಟು ಹೆಚ್ಚಿನ ಹೆಚ್ಚು ಮೆಜಾರಿಟಿ ಸದಸ್ಯರುಗಳ ಪರಿಚಯ ಇದೆ. ಜಿಲ್ಲಾಧ್ಯಕ್ಷರಾಗಿ, ನಮ್ಮ ಕಟ್ಟಡ ಸಮಿತಿ ಅಧ್ಯಕ್ಷರಾಗಿ ಬಹಳಷ್ಟು ಪರಿಚಯಸ್ಥರು. ಅದರಂತೆ ಭರತರಿಗೆ ಕೂಡ ಹಾಗೆ ಕ್ಯಾಮರಾ ಪರಿಕರಗಳ ಬಹಳಷ್ಟು ವರ್ಷಗಳ ಎಕ್ಸ್ಪೀರಿಯನ್ಸ್ ಇದೆ ಅವರಿಗೆ. ಆದ್ರಿಂದ ಬಹುಶಃ ಈ ಒಂದು ಕ್ಷೇತ್ರದಲ್ಲಿ ನಿತಿನ್ ಅವರ ಸಹಕಾರದೊಂದಿಗೆ ಈ ಒಂದು ಸಂಸ್ಥೆ ಖಂಡಿತವಾಗಿಯೂ ಒಂದು ಯಶಸ್ವಿಯಾಗಿ ನಡೆಯುತ್ತದೆ ಮತ್ತು ನಡೀಲಿ ಅಂತೇಳಿ ನನ್ನ ಅಂತರಾತ್ಮದ ಆ, ಒಂದು ಶುಭಾಶಯಗಳನ್ನು ಅರ್ಪಿಸ್ತಾ ತಮ್ಮ ಪಾಲುದಾರಿಕೆ ಪಾಲುದಾರಿಕೆಯಲ್ಲಿ ಆದಷ್ಟು ಇನ್ನಷ್ಟು ಹೆಚ್ಚಿನ ಮಳಿಗೆಗಳು ಪ್ರಾರಂಭ ಆಗಲಿ ಮತ್ತು ಇದರಿಂದ ಸದಸ್ಯರಿಗೆ ಕೂಡ ಹೆಚ್ಚಿನ ಸೌಕರ್ಯಗಳು, ಸವಲತ್ತುಗಳು ನಿಮ್ಮಿಂದ ಸಿಗ್ಲಿ ಅಂತೇಳಿ ಹಾರೈಸ್ತಾ ಮತ್ತೊಮ್ಮೆ ಶುಭವಾಗಲಿ ಅಂತೇಳಿ ಹಾರೈಸ್ತೇನೆ. ಜೈ ಹಿಂದ್.
ಉದ್ಘಾಟನಾ ಕಾರ್ಯಕ್ರಮಕ್ಕೆ ನನ್ನಿಂದ ನೆರವೇರಿಸೋದಕ್ಕಾಗಿ ನಾನು ಪ್ರಥಮವಾಗಿ ನಿಮಗೆ ವಂದನೆಗಳನ್ನು ಅರ್ಪಿಸ್ತಾ, ಈ ಒಂದು ವಿಶೇಷವಾಗಿ ಈ ಒಂದು ಇಲ್ಲಿ ವಿಶೇಷತೆ ಏನಂದ್ರೆ ಆನ್ಲೈನ್ ಮುಖಾಂತರ ಆ, ನಮ್ಮ ಗ್ರಾಹಕರನ್ನು ರೀಚ್ ಆಗುವಂತ ವ್ಯವಸ್ಥೆಯನ್ನು ಒಳ್ಳೆಯ ರೀತಿಯಲ್ಲಿ ನಮ್ಮ ಎರಡು ಅವಿಭಜಿತ ಎರಡು ಜಿಲ್ಲೆ ಅಲ್ಲದೆ ಇಡೀ ಕರ್ನಾಟಕದಲ್ಲಿ ಒಳ್ಳೆಯ ರೀತಿಯಲ್ಲಿ ಗ್ರಾಹಕರನ್ನು ತಲುಪಿಸುವಲ್ಲಿ ಮಹತ್ತರ ಪಾತ್ರವನ್ನು ವಹಿಸ್ತದೆ ಅಂತ ನಾನು ನಂಬಿಕೊಂಡು ಇಲ್ಲಿ ಈ ಕಾರ್ಯಕ್ರಮಕ್ಕೆ ಬರಲು ಅವಕಾಶ ಕೊಟ್ಟಂತ ನಮ್ಮ ಮಿತ್ರರಾದ ಆನಂದ್ ಬಂಟ್ವಾಲ್, ಭರತ್ ಕುಮಾರ್ ಹಾಗೂ ನಿತಿನ್ ರವರಿಗೆ ವಂದನೆಯನ್ನು ಸಲ್ಲಿಸ್ತಾ ಎಸ್ ಕೆ ಪಿ ಮಂಗಳೂರು ವಲಯದಿಂದ ಇವರಿಗೆ ಶುಭವನ್ನು ಹಾರೈಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಎಸ್.
ಮುಖ್ಯ ಅತಿಥಿಯಾಗಿದ್ದ ರಾಜ್ ಸೌಂಡ್ಸ್ ಆ್ಯಂಡ್ ಲೈಟ್ಸ್ ಖ್ಯಾತಿಯ ನಟ ವಿನೀತ್ ಕುಮಾರ್ ಮಾತನಾಡಿ, ಪ್ರತಿಯೊಬ್ಬರಿಗೂ ಇಂದು ಕ್ಯಾಮರಾದ ಬಗ್ಗೆ ಆಸಕ್ತಿ ಇದ್ದು ನೂತನ ಮಳಿಗೆ ಯಶಸ್ವಿಯಾಗಲಿ ಎಂದರು.
ನಮ್ಮನೆ ಸಂಸ್ಥೆ ಆರ್ welcome speech ಮಲ್ಪುನಗನೆ ಪೂರ ಪಂಡೇರು ನನ್ನ ದಾಲ ಒರಿದಿಜಿ ಪನಿಯಾರ ಆಂಡಲ ಒಂಜಿ ರಡ್ಡ್ ಪಾತೆರ ವೇದಿಕೆ ಉಪ್ಪುನಂಚಿನ ಚಾವಡ್ಡುಪ್ಪುನಂಚಿನ ಬಿನ್ನೇರು ಗಣ್ಯರು ಅಂಚಿನ ಪಿದೈ ಮಾತೆರ್ಲ ನಮ್ಮ ಬಿನ್ನೇರು ಉಂತೊಂದುಲ್ಲೆರ್ ಮಕ್ಳೆ ಮಾತೆರ್ಗ್ಲ ನಮಸ್ಕಾರ ಪನೊಂದು. ಆ, ಬಹುಶಃ ಕಡೆ ಮಲ್ಲ ಪಾತೆರ ಪಂಡೇರು ಆನಂದ್ ಸರ್ ಮಸ್ತ್ ದಾದ ಅರೆಗ್ ಅವಕಾಶ ಕೊರ್ತೆ ನಿರ್ಮಾಪಕೆ ಅದು ತುಳುನಾಡು ನಿರ್ಮಾಪಕರ ನಾಡ್ನ ಇಂಚ್ ಸಂಚಾದ್ ಟ್ಯಾಲೆಂಟ್ ಇತ್ತನಲ್ಲ ನಮ್ಮ ಸೈಡ್ ಹಿಡ್ದು ನಮಾನೆ ಒಂಚೂರು ಒಲ್ಪಡ್ದ ಗೊಬ್ಬರ ಮತ ಬೆಜ್ಜಿದ ಎಂಕುಲು ಪಾಡ್ದು ಎಂಕುಲು ಒಂಜಿ ಬುಳೆ ಒಂದಿತ್ತ ಅಣ್ಣ ಆನಂದ್ ಸರ್ ಬತ್ತಿ ಬೊಕ ಆರೇ ಒಂಜಿ ಆತು ಗೊಬ್ಬರ ಪುರ ಬತ್ತೊಂಬತ್ತದ ಎಂಕ್ಲೆಗ್ ಪಾಡೀರ್ ಅಂಚಾದ ಎಂಕುಲು ಒಂಚೂರು ಬುಳೆ ಅಂಚಾದ ಇನಿ ಯಾನೊಂಜಿ ಹೀರೋ ಆದ್ ತೋಜು ತೋಜುದು ಅಂಚನೆ ಒಂಜಿ ಟ್ಯಾಲೆಂಟ್ ಬಿದಾಯ ಕಂತನಿಂದ ಐತ ಮೂಲ ಕಾರಣನೇ ಆನಂದ್ ಸರ್. ಆ ಕೊರೋನಾದ ಟೈಮ್ ಇಡ್ಲ ಒಂಜಿ ಆತ್ ಕಂತದ ಕಾಸು ಬಾಡ್ದೆ ರೈಟ್. ಸೊ ಅವರಿಗೆ ಸೊಲ್ಮೆ ಸಂದ ಈ ಪೊರ್ತುಡು ಅವತ್ತಂದೆ ಈ ಬಿಸ್ನೆಸ್ ಬಗ್ಗೆ ಎಂಕ್ ದಾಲ ಡೌಟ್ ಇಜ್ಜಿ. ದಾದನ್ ಬಂದಾಗ ಆನಂದ್ ಸರ್ ದಾದಾ ಆರ್ ಮಲ್ಪುವೆರ್ ಅವೆನ್ ಬಾರಿ ಶ್ರದ್ಧೆ ದೀದ್ ಬಾರಿ ಮೋಕೆ ದೀದ್ ಇತ್ತನ ಉಪ್ಪುವೆರ್ ಅರಿಜಿನ ಎಜ್ಜಿರ ಅಂಚ. ಸೊ ಅವೇನು ಕಂಪ್ಲೀಟ್ ಆದ್ ಫಿನಿಶ್ ಆಪುನ ಮುಟ್ಟಲ ಆರು ಬುಡ್ದು ಕೊರ್ಪುಜೆರ್ ಅವು ಏತೇ ಬಂಗ ಅವಡ್ ಎಂಚಿನಲ ಸಮಸ್ಯೆ ಅವಡ್. ಸೊ ಅಂಚಾದ ಆರ್ ಕೈ ಪಾಡ್ನ ಪೂರ ಅರ್ನ ಶ್ರದ್ಧೆ ಇರ್ದಾತ್ರ ಅರ್ನ ಹಾರ್ಡ್ ವರ್ಕ್ ಇರ್ದಾತ್ರ. ಸೊ ಅಂಚಾದ ಅವರಿಗೆ ಏಪಲ ಸಕ್ಸಸ್ ಕೊರ್ಪುನ ಪನ್ಪಿನ ಉದ್ದೇಶ ಎನ್ನ. ಅಂಚಾದ ನಮ್ಮ ನೆಕ್ಸ್ಟ್ ಪಿಕ್ಚರ್ ಮಲ್ಪುನಾಗಲೇ ಬಂತೆ ಸರ್ ಏರ್ಲ ಅವಡು ಈರೊಂಜಿ ಬೋರ್ಡ್ ಬರಿಟು ತೋ ನೋಡಿ ನಮ್ಮ ಬಂದ ಅಂಚ. ಸೊ ಅವತ್ತಂದೆ ಐತ ಒಟ್ಟುಗು ಭರತ್ ಸರ್ ಅದು ಪೋಡು ಅರ್ನಲ ಹಿಂಗ ದುಂಬುದ ಪರಿಚಯ ಅರ್ನ ಎಂಗೇಜ್ಮೆಂಟ್ ಹೋಸ್ಟ್ ಆದಿತ್ತೆ. ಸೊ ಅಲ್ಪಡ್ದಿಂಚ ಎಂಕಲ್ನ ಪರಿಚಯ ಇರ್ದು ಬೊಕ್ಕ ವಂಡರ್ಫುಲ್ ಹ್ಯೂಮನ್ ಬೀಯಿಂಗ್. ಸೊ ಅರ್ನೊಟ್ಟಿಗೆ ಏರನ್ಲ ಒಟ್ಟಿಗೆ ಇತ್ತೆಂಡಲ ಅರೊಂಜ ಟ್ರೀಟ್ ಮಲ್ಪುನ ವೇ ಆವಡ್. ಸೊ ಅಂಚ ಅದು ಈ ಪಾರ್ಟ್ನರ್ಶಿಪ್ ಬಾರಿ ಎಡ್ಡೆಡ್ ಪೋವೊಂದು ಪನ್ಪಿನ ಎಂಕೊಂಜಿ ಬಾರಿ ಖುಷಿ ಉಂಟು. ದಾಯೆ ಪನ್ನಗ ರಿಲೇಶನ್ಶಿಪ್ ವೆರಿ ಇಂಪಾರ್ಟೆಂಟ್ ಒಂಜಿ ಬಿಸ್ನೆಸ್ ಮಲ್ಪೊಡು ಅಂಡ. ಸೊ ಅಂಚ ಅದು ಆರ್ಲ ಒಂಜಿ ವಂಡರ್ಫುಲ್ ಹ್ಯೂಮನ್ ಬೀಯಿಂಗ್ ಅಂಡ್ ಅಂಚನೆ ಆರ್ಲ ಎಂಕಲ್ನ ಪಾರ್ಟ್ ಆಫ್ the movie ಈ ಸತಿ ಮಿಡಲ್ ಕ್ಲಾಸ್ ಫ್ಯಾಮಿಲಿದ. So thank you so much ಭರತಣ್ಣ. And ಅಂಚನೆ ನನೊಂಜಿ ಜನ ನಿತಿನ್ ಶೆಟ್ಟರ್ ಅರ್ನ ಬಗ್ಗೆ ಪನಿಯರ್ ಇಜ್ಜಿ ಆರ್ಲ ಅನ್ಲ ಒಂಜೇ ಬೇಂಚಿಡ್ ಕಾಲೇಜ್ ಒಟ್ಟಿಗೆ ಕಲ್ದಿನಾರು. ಸೊ ಆರ್ಲ ಎಂಕಲ್ನ ರಡ್ಡ್ ಫಿಲ್ಮ್ದಲ ಕೋ ಪ್ರೊಡ್ಯೂಸರ್ ಅಂಚಾರ ಬಾರಿ ದೂರಡೆ ಉಂತೊನ್ನಾರು. ಬಟ್ ಆರ್ಲ ಅಂಚನೆ ಎಂಚಿನ ಬೇಲೆ ಇತ್ತನಲ್ಲ ಅವೇನು ಆತೇ ಸೂಕ್ಷ್ಮವಾದ ಆತೇ ಜವಾಬ್ದಾರಿ ಹ್ಯಾಂಡಲ್ ಮಲ್ಪುನಂಚಿನ. ಸೊ ಅಂಚಾದ್ ಈ ಕ್ಯಾಮರಾ ಕನೆಕ್ಟ್ ದಾದ ಉಂಡ, ಆ ಮೂಜಿ ಜನ ಅಕುಲು ಕನೆಕ್ಟ್ ಆದ್ ಮಲ್ದಿನ ಬಿಸ್ನೆಸ್ ದಾದ ಉಂಡ, ಒಂದು hundred and one percent success ಆಪುಂಡು ಪನ್ಪುನ ಒಂಜಿ ವಿಶ್ವಾಸ ನಮ್ಮ ಮಾತೆರೆಗ್ಲ ಉಂಡು. ಅಂಡ್ ಅವತ್ತಂದೆ ಆರ್ ಅಧ್ಯಕ್ಷರ್ಲ ಆದಿತ್ತೆರ್, ಅವತ್ತಂದೆ ಎಸ್ ಕೆ ಬಿದಾರ್ ಎಡ್ಡೆ ನಿರಂತರವಾದ ಸರ್ವಿಸ್ ಲ ಕೊರೊಂದು ಬೈದೆರ್. ಸೊ ಅಂಚಾದ್ ನಿಕುಲ್ ಪೂರೆರ್ಲ ಅರ್ನ ಕೈ ಪತ್ತುವರ್ ಪನ್ಪುನ ಒಂಜಿ ವಿಶ್ವಾಸದ ಮಿತ್ತು ಈ ಒಂಜಿ ಅರ್ನ ಬಿಸ್ನೆಸ್ ಇನ್ನಿತ ವೆಂಚರ್ ದಾದ ಸ್ಟಾರ್ಟ್ ಆದ ನಾ ಬಾರಿ ಪೊರ್ಲುಡೆ ಆವಡ್ ಪನ್ಪುನ ಒಂಜಿ ಪಾತೆರ ಪನೊಂದು, ಎನೆಲ್ಲ ಇಡಕ್ಕೆ ಲೆತ್ತಿನೇಕ್ ಎನೆಲ್ಲ ಸೇರ್ಪಾಯಿನೇಕ್ ನಿಕುಲೊಟ್ಟಿಗೆ thank you so much ಪನೊಂದು, ಇನ್ನಿತ ಬೈದಿನಂಚಿನ ಮಾತೆರ್ಲ ಈ ಒಂಜಿ ನಮ್ಮ ಕ್ಯಾಮರಾ ಕನೆಕ್ಟ್ ನಿಕ್ಲ ವಾಟ್ಸ್ಆಪ್ ಆವಡ್ ಅಥವಾ ಫೇಸ್ಬುಕ್ ಆವಡ್ ಆಯ್ನಾತ್ ನಿಕುಲ್ಲ ಪ್ರಚಾರ ಕೊರಡು ಅಂತ ಬಂದು ಕೇನದಲ್ಲ. Thank you so much. ಅಂಚನೆ ನಮ್ಮ ಪೂರ ಎಂ ಸಿ ಪೂರ ಮಲ್ದೆರ್ ಸಾರೆಗ್ಲ ಒಂಜಿ ಜೋರ್ದ ಕೊರಡು ಅಂತ ಬಂದು ವಿನಂತಿ ಮಾಡ್ತದಲ್ಲ.
ಮಾಜಿ ಜಿಲ್ಲಾಧ್ಯಕ್ಷರಾದ ಜಗನ್ನಾಥ ಶೆಟ್ಟಿ ಅಂಬಾ ಸ್ಟುಡಿಯೋ, ಮಂಗಳೂರು ವಲಯ ಕಾರ್ಯದರ್ಶಿ ಅಜಯ್ ಕುಮಾರ್, ಮಾಜಿ ಸಂಚಾಲಕ ನವೀನ್ ಕುದ್ರೋಳಿ, ವೆಬ್ಸೈಟ್ ಹಾಗೂ ಆ್ಯಪ್ ನಿರ್ಮಾಣ ಮಾಡಿದ ಹರೀಶ್ ನೀರ್ಮಾರ್ಗ, ಪಾಲುದಾರ ನಿತಿನ್ ಶೆಟ್ಟಿ ಮೊದಲಾದವರು ಈ ವೇಳೆ ಉಪಸ್ಥಿತರಿದ್ದರು. ಪಾಲುದಾರ ಆನಂದ ಎನ್ ಬಂಟ್ವಾಳ ಸ್ವಾಗತಿಸಿದರು. ಇನ್ನೋರ್ವ ಪಾಲುದಾರ ಭರತ್ ಕುಮಾರ್ ವಂದಿಸಿದರು. ನಾಗೇಶ್ ಕಾರ್ಯಕ್ರಮ ನಿರೂಪಿಸಿದರು.
ಚಲನಚಿತ್ರ ನಟರು ನಮ್ಮ ಜೊತೆ ಇದ್ದಾರೆ, ಅವರಿಗೂ ಧನ್ಯವಾದಗಳು. ಹಾಗೆ ಈ ಒಂದು ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನಿರೂಪಣೆ ಮಾಡಿರುವಂತಹ ನಾಗೇಶ್ ಮತ್ತು ಇವರಿಗೂ ಧನ್ಯವಾದಗಳು. ಮಾಧ್ಯಮ ಮಿತ್ರರಿಗೂ ಹಾಗೂ ಈ ಒಂದು ಆ್ಯಪ್ ಅನ್ನು ಆ್ಯಪ್ ಮತ್ತು ವೆಬ್ಸೈಟ್ ಅನ್ನು ಇವತ್ತು ನಮಗೆ ಸಜ್ಜುಗೊಳಿಸಿರುವಂತಹ ಹರೀಶ್ ನೀರ್ಮಾರ್ಗ ಇವರಿಗೂ ಧನ್ಯವಾದಗಳು. ಹಾಗೆ ಈ ಮಂಗಳೂರು ವಲಯದ ಸದಸ್ಯರು, ಛಾಯಾ ಮಿತ್ರರು ಮತ್ತು ಬಂಧು ಮಿತ್ರರು ಎಲ್ರಿಗೂ ಹಾಗೂ ಬಂಟ್ವಾಳ ವಲಯದ ಆ, ಸದಸ್ಯರು, ಪೂರ್ವಾಧ್ಯಕ್ಷರಾದ ಹರೀಶ್ ಕುಂದರ್ ಅವರು ಬಂದಿದ್ದಾರೆ. ದಯವಿಟ್ಟು ವೇದಿಕೆ ಬಂದು ಒಂದು ಹೂಗುಚ್ಛವನ್ನು ಪಡ್ಕೊಳ್ಬೇಕಾಗಿ ವಿನಂತಿ.
ಛಾಯಾಗ್ರಹಣಕ್ಕೆ ಬೇಕಾಗುವ ಕ್ಯಾಮೆರಾ, ಲೆನ್ಸ್, ಫ್ಲ್ಯಾಶ್ ಹಾಗೂ ಸ್ಟುಡಿಯೋಗಳಿಗೆ ಎಲ್ಲ ಪರಿಕರಗಳು ಒಂದೇ ಸೂರಿನಡಿ ಕ್ಯಾಮರಾ ಕನೆಕ್ಟ್ನಲ್ಲಿ ಲಭ್ಯವಾಗಲಿದೆ. ಆನ್ಲೈನ್ ಮೂಲಕ W W W camera connect dot com ವೆಬ್ಸೈಟ್ನಲ್ಲಿ ಮತ್ತು ಕ್ಯಾಮರಾ ಕನೆಕ್ಟ್ ಆ್ಯಪ್ ಮೂಲಕವೂ ಛಾಯಾಗ್ರಹಣಕ್ಕೆ ಸಂಬಂಧಿಸಿದ ಉಪಕರಣಗಳನ್ನು ಖರೀದಿಸಲು ಅವಕಾಶವಿದೆ. ಹತ್ತು ಸಾವಿರ ರೂಪಾಯಿ ಮೇಲ್ಪಟ್ಟ ಯಾವುದೇ ವಸ್ತುವಿನ ಖರೀದಿಗೆ ಸಾಲ ಸೌಲಭ್ಯವಿದೆ. ಹಳೆಯ ಕ್ಯಾಮರಾವನ್ನು ಹೊಸ ಕ್ಯಾಮರಾಕ್ಕೆ ಬದಲಾವಣೆ, ಮಾರಾಟ ಅಥವಾ ವಿನಿಮಯ ಮಾಡುವ ಅವಕಾಶವೂ ಇದೆ. ಬಸ್ ಪಾರ್ಸೆಲ್ ಸೌಲಭ್ಯ, ಫೋಟೋ ಮತ್ತು ವಿಡಿಯೋ ಕ್ಯಾಮರಾಗಳು ಬಾಡಿಗೆಗೂ ದೊರೆಯುತ್ತದೆ ಎಂದು ಪಾಲುದಾರ ಆನಂದ ಎನ್ ಬಂಟ್ವಾಳ ತಿಳಿಸಿದ್ದಾರೆ.
ನಮ್ಮ ಸಂಸ್ಥೆ ಮಾತ್ರ ಗೊತ್ತುಪೋಡು ನೇರ್ ತುಂಬ ವಿಡಿಯೋ ಹರೀಶ್ ಆದಿತ್ತಂಡು ಇತ್ತೆ ಒಂದೇ ನಮ್ಮ ಮೂಜನ ಸೇರ್ದು ಒಂದೊಂಜಿ ಕ್ಯಾಮರಾ ಕನೆಕ್ಟ್ ಪಂಪುನ ಸಂಸ್ಥೆ ಅಂತ ಮಾತೊಂದುಲ್ಲ. ನಮ್ಮ ದಾಲ ನಮ್ಮ ಮೇನ್ ನಮ್ಮ ಇಂಟೆನ್ಷನ್ ಏನಪ್ಪ ಪಂಡ ಪ್ರತಿ ಒಂಜಿ ಕಾರ್ ನಮ್ಮ ಫೋಟೋಗ್ರಾಫರ್ಸ್ ನಮ್ಮ ಕಮ್ಮಿ ರೇಟೆಡ್ ಆವಡ್ ಬೊಕ ಎಡ್ಡೆ ಸರ್ವಿಸ್ ತಿಕ್ಕುಲಕ್ಕ ನಮ್ಮ ನಮ್ಮ ಪ್ರಯತ್ನ. ಸೊ ಇಂಚನೆ ನಮ್ಮ ಮಿತ್ತಗ್ಲ ನಮ್ಮ ಒಂದು ಆನ್ಲೈನ್ ಸರ್ವಿಸ್ ಮಂತೊಂದುಲ್ಲ ಪಂಡ ಆ್ಯಪ್ ಡೈರೆಕ್ಟ್ ನಮ್ಮ ಇಡೆ ಬರೋಡೊಂದು ಇಜ್ಜಿ ನಿಕ್ಲ ಆಫೀಸ್ ಒಂದು ಸ್ಟುಡಿಯೋ ಒಲ್ಪ ನಿಕ್ಲೆ ಆನ್ಲೈನ್ ಸರ್ವಿಸ್ ಮುಖಾಂತರ ನಿಕ್ಲ ಡೋರ್ ಡೆಲಿವರಿ ಉಂಡು. ಸೊ ಒಂದೇ ರೀತಿ ಈತ್ನಡಂಕಿನ ಸಪೋರ್ಟ್ ಮಾಡ್ತಾರೆ ನನ್ನ ಮಿತ್ತಗಳ ಇಂಚೆ ನಿಕ್ಲ ಸಪೋರ್ಟ್ ಬುಕ್ ಪಡ್ಪ ಕೇನೊಂದು ಎನ್ನಡ್ ಪಾದ ಬತ್ತಿನ ಮಾತ್ರ ಗಣ್ಯರಿಗೆಲ್ಲ ಧನ್ಯವಾದಗಳು.